ಇಟ್ಟರೆ ತುಂಬ ಸೂಕ್ತ ಅನ್ನುವಂಥದ್ದು ಅಭಿಪ್ರಾಯಕ್ಕೆಲ್ಲ ಬಂದರು. ಆ ಕಾರಣಕ್ಕೋಸ್ಕರ ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿ ನಾವೆಲ್ಲರೂ ಕೂಡ ಈ ಸಂವಿಧಾನ ವೃತ್ತವನ್ನು ಇವತ್ತು ನಾಮಕರಣ ಮಾಡಿದ್ದೇವೆ. ಬೇರೆ ಸಂವಿಧಾನದ ಅವಕಾಶಗಳನ್ನು, ಸಂವಿಧಾನದ ಆಶಯಗಳನ್ನು ನಾವೆಲ್ಲರೂ ಕೂಡ ಅದನ್ನು ನಾವು ಜೀವನ ಪರ್ಯಂತ ರಕ್ತಗತ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಸೌಹಾರ್ದತೆ, ಸಹಬಾಳ್ವೆ, ಭ್ರಾತೃತ್ವ, ಸಮಗ್ರತೆ, ಆಮೇಲೆ ಸಾರ್ವಭೌಮತೆಯನ್ನು ಸಾರೋದ್ರ ಜೊತೆಗೆ ಅಖಂಡತೆಯನ್ನು ಪ್ರತಿಬಿಂಬಿಸುವಂಥ ಒಂದು ಅವಕಾಶ ನಮಗೆ ಬಂದಿದೆ. ಸಂವಿಧಾನದ ತಳಹದಿ ಮೇಲೆ, ಸಂವಿಧಾನದ ಆಶಯಗಳ ಮೇಲೆ, ಸಂವಿಧಾನದ ನೆರಳಲ್ಲಿ ನಾವೆಲ್ಲ ಬದುಕುವಂಥ ಸಾಧ್ಯತೆಗಳಿರೋದ್ರಿಂದ ಆ ಸಂವಿಧಾನದ ವೃತ್ತಕ್ಕೆ ನಾವೆಲ್ಲರೂ ಕೂಡ ಸೇರಿ ಒಟ್ಟುಗೂಡಿ ಇವತ್ತು ಸಂವಿಧಾನ ವೃತ್ತ ಅಂತ ನಾಮಕರಣ ಮಾಡಿದ್ದೇವೆ. ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಕೋಗಿಲು ಮತ್ತು ಬೆಳ್ಳಹಳ್ಳಿ ಮತ್ತು ಅಗ್ರಹಾರ ಬಡಾವಣೆ ಮತ್ತು ನಮ್ಮ ಕಟ್ಗನಹಳ್ಳಿ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಮಹನೀಯರಿಗೆ ನಾನು ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಿಮ್ಮೊಂದು ಪರಿಚಯ.
ಸರ್, ಮುನಿಯಾಂಜನಪ್ಪ, ರಾಜ್ಯಾಧ್ಯಕ್ಷರು, ಪ್ರಜಾ ವಿಮೋಚನಾ ಚಳವಳಿ ಸ್ವಾಭಿಮಾನ.
ತುಂಬ.